ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಟಿಕೆಟನ್ನೇನೋ ಅಳೆದು ತೂಗಿ ಅನೌನ್ಸ್ ಮಾಡ್ತು, ಬಟ್ ಅಲ್ಲಿ ಬಂಡಾಯ ತೀರಾ ತೀರಾ ಅತಿ ಆಗ್ತಾ ಇದೆ. ಬಂಡಾಯದ ಬೇಗುದಿಯಲ್ಲಿ ಬೇಯ್ತಾ ಇದೆ. ಯಾವ ಕ್ಷೇತ್ರಕ್ಕೂ ಹೋದ್ರೂ ಬಂಡಾಯ ಇದೆ, ಯಾವ ಕ್ಷೇತ್ರಕ್ಕೆ ಹೋದ್ರೂ ಬಂಡಾಯ ಇದೆ. ಅದರಲ್ಲೂ ಹಳೆ ಮೈಸೂರು ಭಾಗದ ಕೆಲವೊಂದು ಕ್ಷೇತ್ರಗಳಲ್ಲಿ ಬಹುತೇಕ ಬಂಡಾಯ ಜಾಸ್ತಿ ಆಗಿದೆ. ಏನು ಭಾರತೀಯ ಜನತಾ ಪಕ್ಷದ ಬಹುದೊಡ್ಡ ನಾಯಕರೊಬ್ಬರು ಬಂಡಾಯ ಎದ್ದು ಕಾಂಗ್ರೆಸ್ ಸೇರಿದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತದೆ. ಈಗಾಗಲೇ ಕಾಂಗ್ರೆಸ್ ನಾಯಕ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಜೊತೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ದಾರೆ. ಫೋನ್ ಮಾಡಿ ಅವ್ರ ಜೊತೆ ಕರೆ ಮಾಡಿ ಅವ್ರ ಜೊತೆ ಮಾತಾಡಿ ಆಗಿದೆ ಅಂತ ಹೇಳಲಾಗ್ತದೆ. ಬಹುತೇಕ ಅವರು ಕೈ ಹಿಡಿಯೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವ್ರು ಯಾರು, ಯಾಕೆ ಹಿಡಿತಾರೆ, ಯಾರ್ಯಾರು ಕಾಂಗ್ರೆಸ್ ಬರೋ ಯೋಜನೆಯಲ್ಲಿದ್ದಾರೆ ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಆ ಕ್ಷೇತ್ರ ಏನಾಗ್ಬೋದು ಅವ್ರು ಕಾಂಗ್ರೆಸ್ಸಿಗೆ ಬಂದರೆ ಎಲ್ಲವನ್ನ ನಿಮ್ಮ ಮುಂದಿರ್ತೀನಿ. ಅದಕ್ಕೂ ಮೊದಲು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರಿಲ್ಲ, ನೀವು ಪರಮೇಶ್ ಅವ್ರನ್ನ ಮಾಡಿ, ಡಾಕ್ಟರ್ ಪರಮೇಶ್ ಅವರನ್ನು ನೀವು ಕ್ಯಾಂಡಿಡೇಟ್ ಮಾಡಿ, ನಾವೆಲ್ಲರೂ ಕೆಲಸ ಮಾಡ್ತೇವೆ. ಇಲ್ಲ ನನ್ನನ್ನು ಮಾಡಿ, ಎಲ್ಲರೂ ನಾವು ಒಟ್ಟಾಗಿ ಕೆಲಸ ಮಾಡ್ತೇವೆ. ಅಥವಾ ಬೇರೆ ಯಾರಾದರೂ ಮಾಡಿ, ಒಟ್ಟಾರೆ ತುಮಕೂರು ಜಿಲ್ಲೆಯವ್ರನ್ನ ನೀವು ಕ್ಯಾಂಡಿಡೇಟ್ ಮಾಡಿ. ಯಾವ ಸಮುದಾಯದವ್ರನ್ನಾದರೂ ಮಾಡಿ, ನಾನು ಇದೇ ಸಮುದಾಯದವ್ರನ್ನ ಮಾಡಿ ಅಂತ ಹೇಳಲ್ಲ, ಇಂಥವ್ರನ್ನೇ ಮಾಡಿ ಅಂತ ಹೇಳಲ್ಲ. ಆದರೆ ತುಮಕೂರವ್ರನ್ನ ಮಾಡಿ, ಲೋಕಲ್ಗೆ ಆದ್ಯತೆಯನ್ನು ಕೊಡಿ. ಯಾಕೆಂದರೆ ಕಳೆದ ಬಾರಿ ದೇವೇಗೌಡರು ಸ್ಪರ್ಧೆಯನ್ನು ಮಾಡಿದಾಗ ನಾನು ಹೇಳಿದೆ, ಯಾಕೆ ಬರೋಕೆ ಹೋಗ್ತೀರಾ ಸರ್ ಇಲ್ಲಿಗೆ, ಕಷ್ಟ ಆಗುತ್ತೆ ಇಲ್ಲಿ, ನೀವು ಹೊರಗಡೆ ಅವ್ರನ್ನ ಜನ ಒಪ್ಪಲ್ಲ, ನಮ್ಮಲ್ಲಿ ಸೋಲ್ತೀರ ಅಂತ ದೇವೇಗೌಡರಿಗೆ ಹೇಳಿದ್ದೆ. ಆದರೂ ದೇವೇಗೌಡರು ಬಂದು ನಿಂತು ಇಲ್ಲಿ ಸೋಲನ್ನು ಅನುಭವಿಸಿದ್ರು. ಹಾಗಾಗಿ ಹೊರಗಡೆ ಅವ್ರನ್ನ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬೇಡಿ. ಅದರಲ್ಲೂ ಯಾರು ಸೋಮಣ್ಣ ಅವ್ರನ್ನ ತೀವ್ರವಾಗಿ ವಿರೋಧಿಸಿದ್ರು ಮಾಧುಸ್ವಾಮಿ ಅವರು. ಬಟ್ ಬಿ ಜೆ ಪಿ ಕೇಳಲಿಲ್ಲ, ಬಿ ಜೆ ಪಿ ನಾಯಕರು. ಅದರಲ್ಲೂ ಯಡಿಯೂರಪ್ಪನವರು, ಅಂದರೆ ಏನು ಸೋಮಣ್ಣನ ಸೋಮಣ್ಣ ಮತ್ತು ಯಡಿಯೂರಪ್ಪನ ರೀತಿ ವಿರೋಧಿ ಬಣದಲ್ಲಿದ್ದರು. ಅವರನ್ನು ಇವ್ರ ಕಡೆ ಎಳ್ಕೊಳ್ಳಿಕ್ಕೆ, ಸೋಮಣ್ಣನ ಇವ್ರ ಪರವಾಗಿ ಮಾಡ್ಕೊಳ್ಳಿಕ್ಕೆ ಇವರು ಅಲ್ಲಿ ಅವರಿಗೆ ಟಿಕೆಟನ್ನು ಕೊಡಿಸಿದ್ರು. ಯಡಿಯೂರಪ್ಪನ ಮತ್ತು ವಿಜಯೇಂದ್ರ ಅವರು ಸೇರಿ ಅವರಿಗೆ ಟಿಕೆಟನ್ನು ಕೊಡಿಸಿದ್ರು. ಈಗ ಏನಾಗಿದೆ ಅಂದರೆ ನೇರವಾಗಿ ಹೇಳ್ತಿದ್ದಾರೆ ಮಾಧುಸ್ವಾಮಿ, ಯಾಕೆಂತಂದ್ರೆ ಅವರು ಸಮಾಜವಾದಿಯಿಂದ ಬಂದಂಥವ್ರು ಮಾಧುಸ್ವಾಮಿ ಅವರು. ಅವ್ರು ನೇರವಾಗಿ ಹೇಳ್ತಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಇವ್ರಿಗೆ ಕೆಲಸ ಮಾಡಲ್ಲ, ಸೋಮಣ್ಣಂಗೆ ನನ್ನ ಮನೆಗೆ ಬರಬೇಡ ನೀನು, ಯಾವುದೇ ಕಾರಣಕ್ಕೂ ನಾನು ನಿಮಗೆ ಕ್ಯಾ ಸೋಮಣ್ಣಂಗೆ ಕೆಲಸ ಮಾಡಲ್ಲ, ಯಾರೇ ಬಂದು ಹೇಳಿದ್ರು ಕೂಡ ನಾನು ಕೆಲಸ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಮುಂದಿನ ನಡೆ ಏನು ಮಾಧುಸ್ವಾಮಿದು ಅಂದರೆ, ಈ ಕಡೆ ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ ಸೇರ್ತಾರೆ ಅನ್ನೋದಾದರೆ, ಈಗಾಗಲೇ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಅನೌನ್ಸ್ ಮಾಡಾಗಿದೆ ಮುದ್ದಹನುಮೇಗೌಡರಿಗೆ. ಹಾಗಾಗಿ ಕಾಂಗ್ರೆಸ್ ಸೇರುವ ಸೇರಿದ್ರು ಕೂಡ ಅಂಥ ಪ್ರಯೋಜನ ಆಗಲ್ಲ ಅಂತ ಹೇಳ್ಬೋದು. ಆದರೆ ಸರ್ಕಾರ ಇರೋದ್ರಿಂದ ಮುಂದೆ ಉಪಯೋಗಗಳಿದೆ, ಫ್ಯೂಚರಲ್ಲಿ ಉಪಯೋಗ ಇದೆ. ಜೊತೆಗೆ ಮಾಧುಸ್ವಾಮಿಯವರು ಮೂಲತಃ ಸಮಾಜವಾದಿ ಸಿದ್ಧಾಂತವನ್ನು ಇಟ್ಕೊಂಡು ರಾಜಕಾರಣಕ್ಕೆ ರಾಜಕಾರಣವನ್ನು ಆರಂಭಿಸಿದಂಥವ್ರು. ಸೊ ಹಾಗಾಗಿ ಅವರು ಕಾಂಗ್ರೆಸ್ಸಿಗೆ ಬರೋದು ದೊಡ್ಡ ವಿಚಾರನೂ ಅಲ್ಲ. ಆ ಅಷ್ಟರಲ್ಲೇ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಸಂಪರ್ಕಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟೋಟಲಿ ಏನಾಗುತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ಅಲ್ಲಿ ತುಮಕೂರಲ್ಲಿ. ತುಮಕೂರಲ್ಲಿ ಒಟ್ಟಾರೆ ಮಾಧುಸ್ವಾಮಿ ಬಂಡಾಯ ಬಿ ಜೆ ಪಿಗೆ ಬಿಸಿ ತುಪ್ಪ ಆಗಿದೆ. ಒಂದು ಕಡೆ ಮಾಧುಸ್ವಾಮಿ, ಮತ್ತೊಂದು ಕಡೆ ಪರಮೇಶ್. ಪರಮೇಶ್ ಕೂಡ ಭಾರತೀಯ ಜನತಾ ಪಕ್ಷದ ಪರವಾಗಿ ಬಾರಿ ಕೆಲಸವನ್ನು ಮಾಡಲ್ಲ, ಸೈಲೆಂಟ್ ಆಯ್ತಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಡಾಕ್ಟರ್ ಪರಮೇಶ್ ಏನಿದ್ದಾರೆ ಅವರು ಸೈಲೆಂಟ್ ಆಯ್ತಾರೆ ಅಂತ ಹೇಳಲಾಗ್ತದೆ. ಏಕೆಂದರೆ ನೇರವಾಗಿ ಸಿದ್ಧಗಂಗಾ ಶ್ರೀಗಳೇ ಅವ್ರನ್ನ ಬೆಂಬಲಿಸಿದ್ರು, ಸಿದ್ಧಗಂಗಾ ಶ್ರೀಗಳೇ ಅವ್ರಿಗೆ ಟಿಕೆಟ್ ಕೊಡಲಿಕ್ಕೆ ಒಲವನ್ನು ತೋರಿಸಿದ್ರು. ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಅವರಿಗೆ ಟಿಕೆಟ್ ನಿರಾಕರಿಸಿದೆ. ಇವೆಲ್ಲವೂ ಕಾರಣಗಳು ತುಮಕೂರಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಳೇಟ್ ಬೀಳೋದು ಗ್ಯಾರಂಟಿ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಇದೆಲ್ಲದರ ಜೊತೆಗೆ ಇನ್ನೊಂದೇನೆಂದರೆ, ಮಾಧುಸ್ವಾಮಿ ಅವರು ಯಾಕೆ ಪಕ್ಷವನ್ನು ಬಿಡುವ ತೀರ್ಮಾನವನ್ನು ಮಾಡ್ತಿದ್ದಾರೆ ಅಂತಂದರೆ ಕಾರಣ ಇಷ್ಟೇ, ಯಡಿಯೂರಪ್ಪ ತುಂಬ ನಿಷ್ಠ ಆಗಿದ್ರು ಇವರು. ಯಡಿಯೂರಪ್ಪ ಕೆ ಜೆ ಪಿಗೆ ಹೋದಾಗ ಇವರು ಕೆ ಜೆ ಪಿಗೆ ಹೋಗ್ತಾರೆ, ವಾಪಸ್ ಇವ್ರು ಬಿ ಜೆ ಪಿಗೆ ಬಂದಾಗ ಬಿ ಜೆ ಪಿಗೆ ವಾಪಸ್ ಬರ್ತಾರೆ. ಅಲ್ಲಿ ಯಾವಾಗಲೂ ಪ್ರಶ್ನೆ ಮಾಡಲ್ಲ, ನೀವು ಯಾಕೆ ಈ ಥರ ತೀರ್ಮಾನ ತಗೊಳ್ತೀರಾ, ನೀವು ಕೆ ಜೆ ಪಿ ಇದ್ರೆ ಕೆ ಜೆ ಪಿ ಇರಿ, ಬಿ ಜೆ ಪಿ ಇದ್ರೆ ಬಿ ಜೆ ಪಿ ಇರಿ ಅಂತೆಲ್ಲ ಹೇಳ್ತಾರೆ. ಆದರೂ ಕೂಡ ಯಡಿಯೂರಪ್ಪನ ಎಲ್ರಿಗೂ ಈಗ ಇಲ್ಲಿ ನೋಡಿ, ಶೋಭಾ ಕರಂದ್ಲಾಜೆಗೆ ಟಿಕೆಟನ್ನು ಕೊಡಿಸಿದ್ರು, ಅಲ್ಲಿ ಬಾಲರಾಜ್ ಅವ್ರಿಗೆ ಟಿಕೆಟನ್ನು ಕೊಡಿಸಿದ್ರು ತನ್ನ ಹಿಂಬಾಲಕರು ಅಂತ. ಆದರೆ ರೇಣುಕಾಚಾರ್ಯನಿಗೆ ಮತ್ತು ಮಾಧುಸ್ವಾಮಿ ಅವರಿಗೆ ಯಾವ ಟಿಕೆಟನ್ನು ಕೊಡಿಸ್ತಿಲ್ಲ. ಯಾಕೆಂದರೆ ಉಳಿದವ್ರಿಗೆಲ್ಲ ಹಠ ಹಿಡಿದು ಕೊಡಿಸ್ತಂಥ ಯಡಿಯೂರಪ್ಪನವರಿಗೆ ಶೋಭಾ ಕರಂದ್ಲಾಜೆ ಟಿಕೆಟ್ ಬೇಕೇ ಬೇಕು ಅಂತ ಹಠ ಹಿಡಿದು ಕೊಡಿಸ್ತಂಥ ಯಡಿಯೂರಪ್ಪನವರಿಗೆ ಮಾಧುಸ್ವಾಮಿಗೆ ಟಿಕೆಟ್ ಕೊಡಿಸೋದು ದೊಡ್ಡ ವಿಚಾರ ಆಗಿರಲಿಲ್ಲ, ದೊಡ್ಡ ವಿಷಯ ಅಲ್ಲ ಮಾಧುಸ್ವಾಮಿ ಅವರಿಗೆ ಟಿಕೆಟ್ ಕೊಡ್ತಕ್ಕಂಥದ್ದು. ಸೊ ಈಸಿಯಾಗಿ ಮಾಧುಸ್ವಾಮಿ ಅವರಿಗೆ ಟಿಕೆಟ್ ತುಮಕೂರಲ್ಲಿ ಕೊಡಿಸ್ಬೋದಿತ್ತು. ಬಟ್ ಇವರು ಸೋಮಣ್ಣನ ಜೊತೆ ಕಾಂಪ್ರಮೈಸ್ ಆಗುವ ಕಾರಣಕ್ಕೆ ಸೋಮಣ್ಣನಿಗೆ ಟಿಕೆಟ್ ಕೊಡಿಸಿದ್ದಾರೆ. ಇದು ಮಾಧುಸ್ವಾಮಿ ಅವರಿಗೆ ಬೇಸರವನ್ನು ತರಿಸ್ತಾ ಇರ್ತಕ್ಕಂಥದ್ದು, ಇದು ಮಾಧುಸ್ವಾಮಿ ಅವರಿಗೆ ಕೋಪವನ್ನು ತರಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಮಾಧುಸ್ವಾಮಿ ಅವರು ಪಕ್ಷವನ್ನು ಬಿಡತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದೆ ಉತ್ತಮವಾದಂಥ ಹುದ್ದೆಯನ್ನು ಕೊಡ್ತೀವಿ ನಿಮಗೆ, ಉತ್ತಮವಾದಂಥ ಹುದ್ದೆಯನ್ನು ಕೊಡ್ತೇವೆ, ಸಾಧ್ಯವಾದರೆ ಎಮ್ ಎಲ್ ಸಿ ಅಥವಾ ಬೇರೆ ಏನಾದರೂ ಮಾಡ್ತೇವೆ ಅನ್ನೋ ವಿಚಾರವನ್ನು ಕಾಂಗ್ರೆಸ್ ನಾಯಕರು ಅವ್ರು ಮುಂದಿಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಲ್ಲವೂ ಅಂದ್ಕೊಂಡಾಗಾದ್ರೆ ಈ ಬಾರಿ ಮಾಧುಸ್ವಾಮಿ ಕಾಂಗ್ರೆಸ್ ಸೇರೋದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತಾ ಇದೆ. ನಾವು ಅಲ್ಲಿಂದ ಬಂದರೆ ಅದೊಂದೇ ಕ್ಷೇತ್ರ ಅಲ್ಲ, ಅದೊಂದು ಕ್ಷೇತ್ರದಲ್ಲಿ ಮಾತ್ರ ಅಲ್ಲ ಈಗ ಕಾಂಗ್ರೆಸ್ ಕಡೆ ಹೊರಟಿರೋದು. ಚಾಮರಾಜನಗರ ನಾವು ನಿನ್ನೆನೇ ಹೇಳಿದ್ವಿ, ಚಾಮರಾಜನಗರ ಕ್ಷೇತ್ರದಲ್ಲೂ ಕೂಡ ಇವರು ಇದೇ ಕೆಲಸವನ್ನು ಮಾಡಿದ್ರು. ಅಲ್ಲಿ ಹಾಲಿ ಎಂ ಪಿಯನ್ನು ಬಿಟ್ಟು ಬಾಲರಾಜ್ಗೆ ಟಿಕೆಟನ್ನು ಕೊಟ್ಟರು. ಯಾಕೆಂದರೆ ಹಾಲಿ ಎಂ ಪಿ ಅವ್ರು ರಿಟೈರ್ಮೆಂಟ್ ತಗೊಂಡಿದ್ರು, ಬಟ್ ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಬೇಕು ನೀವು ಅನ್ನೋ ಒಂದು ಷರತ್ತನ್ನು ಇಟ್ಟು ಅವರು ನಿವೃತ್ತಿಯನ್ನು ಘೋಷಿಸಿದ್ರು. ಆದರೆ ಅವ್ರ ಅಳಿಯನಿಗೆ ಟಿಕೆಟ್ ಕೊಡಲಿಲ್ಲ. ಹಾಗಾಗಿ ನಿನ್ನೆ ಅವ್ರ ಅಳಿಯ ಡಾಕ್ಟರ್ ಮೋಹನ್ ಅವರು ಬಂದು ಸಿದ್ದರಾಮಯ್ಯನ ಮನೆ ಖುದ್ದು ಕೂತು ಮಾತನಾಡ್ತಾರೆ, ನೀವು ನನಗೆ ಟಿಕೆಟನ್ನು ಕೊಡಿ, ನಾನು ಗೆದ್ದು ಬರ್ತೇನೆ ಅಲ್ಲಿಂದ, ನೀವು ನನಗೆ ಬಿ ಫಾರಂ ಕೊಡಿ, ನಾನು ಅಲ್ಲಿ ಗೆದ್ದು ಬರ್ತೇನೆ ಅನ್ನೋ ಮಾತನ್ನು ಹೇಳ್ತಾರೆ. ಬಟ್ ಅಲ್ಲಿ ಎಚ್ ಸಿ ಮಹದೇವಪ್ಪ ನನ್ನ ಮಗನಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಧ್ರುವನಾರಾಯಣ ಅವ್ರ ಮಗನ ಮಗನ ನಿಲ್ಲಿಸಿದ್ರೆ ಗೆಲುವು ಸುಲಭ ಅಂತ ಹೇಳಲಾಗ್ತಾ ಇದೆ. ಅದ್ರ ನಡುವೆ ನೇರವಾಗಿ ಕರೆ ಮಾಡಿ ಸಿದ್ದರಾಮಯ್ಯ ಜೊತೆ ಮಾತಾಡಿರ್ತಕ್ಕಂಥ ಹಳೆಯ ಸ್ನೇಹಿತರು, ಒಂದು ಕಾಲದ ಸ್ನೇಹಿತರು ಶ್ರೀನಿವಾಸ್ ಪ್ರಸಾ ಪ್ರಸಾದ್ ಅವರು, ನನ್ನ ಅಳಿಯನಿಗೆ ಬಿ ಫಾರಂ ಕೊಡಿ, ನಾವು ಕಾಂಗ್ರೆಸ್ಸಿಗೆ ಬರ್ತೇವೆ, ಕಾಂಗ್ರೆಸ್ ಬೆಂಬಲಿಸ್ತೇವೆ ಅನ್ನೋ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಪ್ರತಾಪ್ ಸಿಂಹನು ಕೂಡ ಪ್ರತಾಪ್ ಸಿಂಹನಿಗೂ ಕೂಡ ಕಾಂಗ್ರೆಸ್ ನಾಯಕರು ಗಾಳ ಹಾಕ್ತಿದ್ದಾರೆ.
ಒಂದು ವೇಳೆ ಪ್ರತಾಪ್ ಸಿಂಹ ಬರೋದಾದರೆ ಮೈಸೂರಿಂದ ಯತೀಂದ್ರ ಬದಲಾಗಿ ನಿಮಗೆ ಬಿ ಫಾರಂ ಕೊಡ್ತೇವೆ, ಒಂದು ವೇಳೆ ನೀವು ಬಂದರೆ ನಾವು ಕಾಂಗ್ರೆಸ್ಸಿಂದ ಸ್ಪರ್ಧೆಗೆ ಅವಕಾಶ ಮಾಡಿಕೊಡ್ತೇವೆ ಅನ್ನೋ ಮಾತನ್ನು ಕೂಡ ಆಡ್ತಿದ್ದಾರೆ ಸ್ಥಳೀಯ ಕಾಂಗ್ರೆಸ್ ನಾಯಕರು ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಪ್ರತಾಪ್ ಸಿಂಹ ಬಂದರೆ ನೂರಕ್ಕೆ ನೂರು ಅವ್ರನ್ನ ಬೆಂಬಲಿಸ್ತಾರೆ. ಬಟ್ ಪ್ರತಾಪ್ ಸಿಂಹ ನನ್ನ ಅನಿಸಿಕೆ ಬರೋದು ಕಷ್ಟ. ಅಲ್ಲೇ ಇದ್ದು ಒಳ ಒಳೇಟ್ ಹೊಡೆದ್ರೂ ಕೂಡ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡ್ಕೊಂಡು ಏಟ್ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ. ಕಾರಣ ಏನಂದರೆ ಗೊತ್ತು, ಈ ಬಾರಿ ಏನಾದ್ರು ಒಡೆಯರ್ ಗೆದ್ದರೆ, ಯದುವೀರ್ ಒಡೆಯರ್ ಗೆದ್ದರೆ ಮುಂದಿನ ಬಾರಿ ಕೂಡ ಟಿಕೆಟ್ ಸಿಗಲ್ಲ ಪ್ರತಾಪ್ ಸಿಂಹ ಅವರಿಗೆ. ಅವ್ರ ರಾಜಕೀಯ ಇಡೀ ರಾಜಕೀಯ ಲೈಫು ಮಂಕಾಗುತ್ತೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಅಲ್ಲಿ ಹೈಕಮಾಂಡ್ ಮುಂದೆ ತಲೆ ತಗ್ಗಿಸಿ ನಾನು ನಿಮ್ಮ ಇವನು ಅಂತ ಹೇಳ್ಬಿಟ್ಟು ತಲೆ ಒಪ್ಕೊಂಡು ಬಂದರೂ ಕೂಡ ಇಲ್ಲಿ ಒಳಾಟ ಆಗೇ ಆಗುತ್ತೆ ರಾಜಕಾರಣದಲ್ಲಿ. ಒಳೇಟು ಪ್ರತಾಪ್ ಸಿಂಹ ಹೊಡೆದೇ ಹೊಡಿತಾರೆ. ನೂರಕ್ಕೆ ನೂರು ಮೈಸೂರಲ್ಲಿ ಪ್ರತಾಪ್ ಸಿಂಹ ಕಾಂಗ್ರೆಸ್ಗೆ ನೇರವಾಗಿ ಬರಲಿಲ್ಲ ಅಂದ್ರೂ ಕೂಡ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಜೊತೆ ಒಪ್ಪಂದವಂತೂ ಗ್ಯಾರಂಟಿ ಮಾಡ್ಕೊಳ್ತಾರೆ, ಅದರಲ್ಲಿ ಮಾತಿಲ್ಲ. ಏಕೆ ಅಂತಂದರೆ ಕಾಂಗ್ರೆಸ್ಸಿಗೆ ಬರ್ತಾರೆ, ಈಗ ಈಗಾಗಲೇ ಕಾಂಗ್ರೆಸ್ ನಾಯಕರು ಅವ್ರಿಗೆ ಗಾಳ ಹಾಕಿ ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಟೋಟಲಿ ಗೊತ್ತಿಲ್ಲ, ಒಂದು ವೇಳೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ, ಹೇಳಲಿಕ್ಕಾಗಲ್ಲ. ಒಂದು ವೇಳೆ ಬರಲಿಲ್ಲ ಅಂದ್ರೂ ಕೂಡ ಒಳ್ಳೆಯಟಂತೂ ಗ್ಯಾರಂಟಿ ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಟೋಟಲ್ ಆಗಿ ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಬಂಡಾಯವೇ ತಲೆನೋವಾಗಿದೆ. ಬಂಡಾಯವೇ ತಲೆನೋವು. ಇದ್ದವರಿಗೆ ಸುಮ್ಮನೆ ಟಿಕೆಟ್ ಕೊಟ್ಬಿಟ್ರೆ ಬಂಡಾಯ ಇರ್ತಿರ್ಲಿಲ್ಲ. ಅಲ್ಲಿ ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಟ್ಟಿದ್ರೆ ಮತ್ತೆ ಯಾರು ಕೂಡ ಬಂಡಾಯ ಹೇಳ್ತಿರ್ಲಿಲ್ಲ. ಅಲ್ಲಿ ಬಂಡಾಯ ಹೇಳ್ತಾನೆ ಇಲ್ಲ, ಅಲ್ಲಿ ಮುಗ್ದೋಯ್ತಾ ಇತ್ತು ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೊಟ್ಟಿದ್ರೆ. ಅಲ್ಲಿ ಶ್ರೀನಿವಾಸ ಪ್ರಸಾದ್ ಅಳಿಯನಿಗೆ ಕೊಟ್ಟಿದ್ರೆ ಬಾಲರಾಜನ್ ಬಂಡಾಯ ಹೇಳ್ತಿರಲಿಲ್ಲ, ಮಾಜಿ ಶಾಸಕ ಬಾಲರಾಜು. ಇಲ್ಲಿ ಮಾಧುಸ್ವಾಮಿಗೆ ಟಿಕೆಟ್ ಕೊಟ್ಟಿದ್ರೆ ಸೋಮಣ್ಣ ಬಂಡಾಯ ಇದ್ರು ತುಮಕೂರು ಏನಾಗ್ತಿರ್ಲಿಲ್ಲ ಇವರಿಗೆ, ತುಮಕೂರು ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ಬಟ್ ಈಗ ಆಗಿರೋದೇನೆಂದರೆ ಅಲ್ಲಿ ಇಲ್ಲದೇ ಇರೋ ಕ್ಯಾಂಡಿಡೇಟ್ನ ಕರ್ಕೊಂಬಂದು ಬಂಡಾಯ ಹೇಳ್ದೇ ಇರೋ ಕ್ಯಾಂಡಿಡೇಟ್ನ ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡಿ ಬಂಡಾಯವನ್ನು ಭಾರತೀಯ ಜನತಾ ಪಕ್ಷ ಸೃಷ್ಟಿ ಮಾಡ್ಕೊಂಡಿದೆ. ಮೋಸ್ಟ್ಲಿ ಇದು ನನ್ನ ಅನಿಸಿಕೆ ಪ್ರಕಾರ ಸೊ ಇದರಲ್ಲಿ ಕಾಂಗ್ರೆಸ್ಗೆ ಬಹುತೇಕ ಲಾಭ ತಂದು ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಈ ಬಂಡಾಯ ಭಾರತೀಯ ಜನತಾ ಪಕ್ಷಕ್ಕೆ ಮುಳುವಾಗುತ್ತಾ ಅಥವಾ ಇದರಿಂದಲೇ ಚುನಾವಣೆಯನ್ನು ಗೆಲ್ಲುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.